ಕಿಚ್ಚ ಸುದೀಪ್ ಅವರೇ, ನಿಮಗೆ ಈ ವಿಡಿಯೋ. ನಿಮ್ಮ ಬಗ್ಗೆ ಹೊಗಳಿದ್ರೆ ಕರ್ಕೊಂಬಂದು ಸನ್ಮಾನ ಮಾಡ್ತೀರಾ. ಅದೇ ನಿಮ್ಮನ್ನ ಪ್ರಶ್ನೆ ಮಾಡಿದ್ರೆ ನೀವು ಕಟ್ಟಿರುವಂತ ಅಭಿಮಾನಿಗಳ ತಂಡದಿಂದ ಇವಳು ವಿಲೇಜ್ ಡೋರ್, ಇವಳು ಸೂಳೆ, ಇವಳು ಡಗಾರು, ಇವಳು ಆರ್ ಜನ ಗಂಡಂದ್ರು, ಕೆಟ್ಟ ಕೆಟ್ಟದಾಗೆ ಪೇಜಸ್ ಅಲ್ಲಿ ಹಾಕಿ ಟ್ರೋಲ್ ಮಾಡೋ ವ್ಯೂಸ್ ಗಿಟ್ಟಿಸ್ಕೊಳ್ತಾ ಇದಿರಲ್ಲ. ಸಿಕ್ಕಿದಾದ್ರೂ ಏನು, ಸಿಕ್ಕಿದಾದ್ರೂ ಏನು? ನನ್ನ ಕುಗ್ಗಿಸುವಂತ ಕೆಲ್ಸನ? ಡೆಫಿನೆಟ್ಲಿ ನೋ, ಆಗೋದಲ್ಲ. ಯಾಕಂದ್ರೆ ಫಸ್ಟ್ ತರ ಜನರೇಷನ್ ಅಲ್ಲ ಇದು. ಮಾಡಿದ್ದು ನೋ ಮಾರಾಯ. ಇವತ್ತು ಒಬ್ಬರನ್ನ ಹೀಯಾಳಿಸ್ತೀರಾ ಅಂದ್ರೆ ನಿಮಗೂ ಹಿಂದೆಗಡೆ ಕಾದಿರುತ್ತೆ. ನಿಮ್ ಮನೇಲೂ ಹೆಣ್ಣು ಮಕ್ಳಿದ್ದಾರೆ, ಹಾಕದವನ ಮನೇಲೂ ಹೆಣ್ಣು ಮಕ್ಳಿದ್ದಾರೆ, ಹಾಕ್ಸ್ತಾ ಇರೋರ್ ಮನೇಲೂ ಹೆಣ್ಣು ಮಕ್ಳಿದ್ದಾರೆ. ಎಂತೆಂತವ್ರು ನನ್ನ ಬಗ್ಗೆ ತೇಜೋವಧೆ ಮಾಡ್ದವ್ರೆಲ್ಲ ಮೂಲೆ ಗುಂಪು ಸೇರಿದ್ದಾರೆ. ಇನ್ ನೀವೆಲ್ಲ ಯಾವ ಲೆಕ್ಕ? ಈ ತಪ್ಪನ್ನ ತಪ್ಪು ಅಂತ ಪ್ರಶ್ನೆ ಮಾಡೋದು ಹಕ್ಕು ಪ್ರತಿಯೊಬ್ಬ ಪ್ರಜೆಗೂ ಇದೆ. ಅದು ಸೆಲೆಬ್ರಿಟಿ ಆಗಿರ್ಲಿ, ರಾಜಕಾರಣಿ ಆಗಿರ್ಲಿ. ಯಾಕಂದ್ರೆ ಸೆಲೆಬ್ರಿಟಿ ಆಗ್ಲಿ, ರಾಜಕಾರಣಿ ಆಗ್ಲಿ, ಇಬ್ರು ಸಹ ಒಂದು ಹಂತಕ್ಕೆ ಹೋಗಿ ಕೋಟ್ಯಾಂತರ ರೂಪಾಯಿ ನೋಡಿ ಬೆಳೆದಿರ್ತಾರೆ, ಲೈಫ್ ಸೆಟಲ್ ಮಾಡ್ಕೊಂಡಿರ್ತಾರೆ ಅಂದ್ರೆ ಅದು ಸಾಮಾನ್ಯ.